ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day four day day diet ಹೇಗೆಲ್ಲ ಹೋಯಿತು, ಏನು ನಾನು ಯಾವ ಥರ ಎಲ್ಲ ಡಯಟ್ ಮಾಡಿದೆ ಅನ್ನೋದೇ ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರೋಂಥ ವೀಡಿಯೋಸ್ಗೋಸ್ಕರ. ಸ್ವಲ್ಪ ಸ್ಟಿಚಿಂಗ್ ಬ್ಯುಸಿ ಇರೋದ್ರಿಂದ ನಾನು ಸ್ವಲ್ಪ ರಿಪ್ಲೈ ಕೊಡೋಕ್ಕಾಗ್ತಾಯಿಲ್ಲ ಸ್ನೇಹಿತರೆ. ಇದೊಂದು ತ್ರೀ ಡೇಸು ಅಂದರೆ ಶನಿವಾರ, ಭಾನುವಾರ, ಸೋಮವಾರ ಫುಲ್ ಬ್ಯುಸಿ ಇರ್ತೀನಿ. ಆಮೇಲೆ ಮಂಗಳವಾರದಿಂದ ಫುಲ್ ಆ್ಯಂಡ್ ಫುಲ್ ಫ್ರೀ. ಆ ಫ್ರೀ ಅಂದರೆ ಯಾವ ಥರ ಅಂದರೆ ನಾವು ಸ್ಟ್ರಿಕ್ಟಾಗಿ ಡಯಟ್ ಮಾಡೋದಕ್ಕೆ ಮಂಗಳವಾರದಿಂದನೇ ಸ್ಟಾರ್ಟ್ ಮಾಡ್ಬೋದು. ಮಂಗಳವಾರ ಇಲ್ಲಾಂದರೆ ಬುಧವಾರದಿಂದ ಆರಾಮಾಗಿ ಸ್ಟಾರ್ಟ್ ಮಾಡ್ಬೋದು. ಅಲ್ಲಿವರೆಗೂ ವೀಡಿಯೋಸು ಕಂಟಿನ್ಯೂಸ್ ಆಗಿ ಎಷ್ಟಾಗುತ್ತೋ ಅಷ್ಟು ಮಾಡಾಕ್ತೀನಿ ಸ್ನೇಹಿತರೆ. ಯಾಕಂತಂದರೆ ಈ ಟೂ ಡೇಸಲ್ಲಿ ತುಂಬಾ ಸ್ಟಿಚಿಂಗ್ ಇದೆ. ಸೊ ಹಾಗಾಗಿನೇ ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ಲೆಮನ್ ವಾಟ್ರಿಂದನೇ ಡೇ ಸ್ಟಾರ್ಟ್ ಆಗುತ್ತೆ. ಇನ್ನು ಇವತ್ತು ನಾನ್ ವೆಜ್ ಅಂತ ಹೇಳಿದ್ನಲ್ವಾ, ಸೊ ಫಸ್ಟು ಚಿಕನ್ ಸಾರು, ಮುದ್ದೆ, ಅನ್ನ ಮಾಡಿದ್ದೆ. ಅದಾದಮೇಲೆ ಚಿಕನ್ ಗ್ರೇವಿ, ಅದಾದಮೇಲೆ ಸ್ವಲ್ಪ ಬಿರಿಯಾನಿ ಮಾಡಿದ್ದೆ. ಸ್ವಲ್ಪ ಒಂದಿಬ್ಬರು ಫ್ರೆಂಡ್ಸ್ ಬರ್ತೀನಿ ಅಂತ ಹೇಳಿದರು, ಸೊ ಅವ್ರಿಗೋಸ್ಕರ ಒಂದು ಸ್ವಲ್ಪ ಬಿರಿಯಾನಿ ಗ್ರೇವಿ ಮಾಡಿದ್ದೆ ಮಾಡಿದ್ದು. ಸೊ ಫ್ರೆಂಡ್ಸ್ ಜೊತೆ ಇವತ್ತು ಒಂದು ಒಳ್ಳೆ ಟೈಮ್ ಅಂತೂ ಸ್ಪೆಂಡ್ ಮಾಡಿದೆ. ಅದಾದಮೇಲೆ ಆಫ್ ಟೈಮಲ್ಲಿ full and full busy, literally ಹನ್ನೊಂದು ಗಂಟೆವರೆಗೂ ಸ್ಟಿಚ್ ಮಾಡ್ತಾನೇ ಇದ್ದೆ. ಒಂದು ಸುಮಾರು ಒಂದು ಮೂರು ಗಂಟೆ ಕುತ್ಕೊಂಡವಳು ಹಾಗೆ ಹೀಗೆ ಹಾಗೆ ಹೀಗೆ ಮಾಡ್ಕೊಂಡು ಮಾಡಿಕೊಂಡು ಸ್ಟಿಚಿಂಗ್ ಜಾಸ್ತಿ ಇರೋದ್ರಿಂದ ನನಗೆ ಸ್ಟ್ರೆಸ್ಸು ಜಾಸ್ತಿ ಆಗಿಬಿಡುತ್ತಲ್ಲ ಸ್ನೇಹಿತರೆ. ಹಂಗಾಗಿನೇ ನನಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಡಯಟ್ ಅದು ಹಾಗೆ ಹೀಗೆ ಆಗ್ತಾಯಿದೆ. ಹಂಗಾಗಿನೇ ಇನ್ನು ನಿನ್ನೆ ವೆಯ್ಟ್ ನೋಡೋದಾದರೆ, ಅಂದರೆ ಸಾರಿ ಇವತ್ತಿನ ವೆಯ್ಟ್ ನೋಡೋದಾದರೆ ನಂದು ನಿನ್ನೆ ಸೆವೆಂಟಿ ಪಾಯಿಂಟ್ ಫೈವ್ ಇತ್ತು. ಮೊನ್ನೆ ಏನಿತ್ತೋ ಅದೇ ವೆಯ್ಟ್ ಬಂದುಬಿಟ್ಟಿತ್ತು ಸ್ನೇಹಿತರೆ, ಸೆವೆಂಟಿ ಪಾಯಿಂಟ್ ಫೈವ್ ಫಿಫ್ಟಿ. ಇನ್ನು ಇವತ್ತು ಜಾಸ್ತಿ ಆಗಿರುತ್ತೆ, ಯಾಕಂತಂದರೆ ನಾನ್ ವೆಜ್ ತಿಂದಿದ್ದೀನಲ್ವ, ಸೆವೆಂಟಿ ಒನ್ ಹತ್ರ ಹತ್ರ ಇದ್ದರೂ ಏನೂ ಮಾಡೋಕ್ಕಾಗಲ್ಲ. ಬಟ್ it's okay, ನಾನು ಹೇಳ್ತಾ ಇಲ್ವಾ, ನಮಗೇನಿದ್ರೂ ಇದೊಂದು ಹೆಂಗೆ ಅಂತಂದರೆ ನಾನು ನಿನ್ನೆ ವೀಡಿಯೋದಲ್ಲಿ ಹೇಳ್ದಂಗೆ ಸ್ವಲ್ಪ ಪ್ರಿಪೇರ್ ಆಗೋಣ, ಸ್ವಲ್ಪ ಕಾನ್ಫಿಡೆಂಟಾಗಿ ಡಯಟ್ ಮೇಲೆ ಇಂಟ್ರೆಸ್ಟ್ ತೋರಿಸೋಣ. ಒಂದು ವಾರ ಎಲ್ಲ ಹಾಗೆ ಹಿಂಗೆ ಹಾಗೆ ಹಿಂಗೆ ಆಗ್ತಾಯಿದ್ರೆ ನಮಗೆ ಒಂಚೂರು ಬೇಜಾರಾಗ್ಬಿಡುತ್ತೆ, ಇದೇನಪ್ಪ ಇದು ಅಂತ. ಸೊ ಬೆಳಗ್ಗೆ ವೆಯ್ಟ್ ನೋಡ್ಕೊಂಡಾಗ ನನಗೆ ಹಾಗೆ ಅನ್ನಿಸ್ತು, ಬಟ್ it's okay. ಯಾಕೆ ಅಂತಂದರೆ ನನಗೆ ಅದು ಗೊತ್ತಾಗ್ತಾ ಇದೆ ಅಲ್ವಾ, ಓವರ್ ಈಟಿಂಗ್ ಆಗಿಬಿಟ್ಟಿದೆ ಅಂತ ಕೂಡ ಹೇಳಿದ್ನಲ್ವ. ಸೊ ಹಾಗಾಗಿನೇ ಇನ್ನು ಇವತ್ತು ನಾನ್ ವೆಜ್ಜು, ನಾನ್ ವೆಜ್ಜಲ್ಲಿ ರೈಸ್ ಬೇರೆ ತೊಗೊಂಡಿದ್ದೀನಿ. ಅದಾದಮೇಲೆ ನೈಟು ಕೂಡ ಸ್ವಲ್ಪ ಬಿರಿಯಾನಿ ತಿಂದೆ. ಸೊ ಹಾಗಾಗಿನೇ ಇನ್ನು ಫುಲ್ ಡೇ ನಾನ್ ವೆಜ್ ಇತ್ತು. ಸೊ ಹಾಗಾಗಿನೇ ಏನೂ ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಆ ಥರ ಆಗುತ್ತೆ. ಇನ್ನು ಹಬ್ಬ ಮುಗಿಯೋವರೆಗೂ ನಾನ್ ವೆಜ್ ತೊಗೊಳಂಗಿಲ್ವಲ್ಲ, ಹಂಗಾಗಿನೇ ಇನ್ನು ಸುಮಾರು ಜನ ಸೋಮವಾರನೇ ಹಬ್ಬ ಅಂತಿದ್ದಾರೆ, ಕೆಲವರು ಮಂಗಳವಾರ ಹಬ್ಬ ಅಂತಿದ್ದಾರೆ. ನೋಡಬೇಕು ಸ್ನೇಹಿತರೆ, ನನಗೆ ಈ ಶನಿವಾರ ಭಾನುವಾರ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕೆಲಸ ಇದೆ. ಅಯ್ಯೋ ಏನು ಮಾಡೋದೋ ಏನೋ ನನಗೆ ಗೊತ್ತಾಗ್ತಾಯಿಲ್ಲ. ನನಗೊಂದು ಬ್ಲೌಸು, ತೇಜುಮಗೆ ಒಂದು ಫ್ರಾ ಲಂಗ ಬ್ಲೌಸು ಹೊಲಿಯೋಣ ಅಂದ್ಕೊಂಡಿದ್ದೀನಿ, ಒಂಥರ ಡಿಫ್ರೆಂಟಾಗಿ ತೇಜುಗೆ.
ಅದು ನೋಡೋಣ, ಆದಷ್ಟು ಬೇಗ ಸ್ಯಾಟರ್ಡೇದು ಫುಲ್ಲು ಆಲ್ಮೋಸ್ಟ್ ಮುಗೀತು ಅಂತಂದರೆ ಆಮೇಲೆ ಸಂಡೇ ಎಷ್ಟೊತ್ತಾದರೂ ಮಾಡ್ಕೋಬೋದು. ಆಮೇಲೆ ಕಜ್ಜಾಯ ಬೇರೆ ಸುಡಬೇಕು. ಕಜ್ಜಾಯ ನನಗೆ ಬಟ್ಟೆ ಸ್ಟಿಚಿಂಗ್ ಒಂದು ಆಗೋಯ್ತು ಅಂದರೆ ಬೇಕಾದರೆ ರಾತ್ರಿ ಎಲ್ಲ ನಿದ್ದೆ ಕೊಟ್ಕೊಂಡಾದರೂ ಕಜ್ಜಾಯ ಮಾಡ್ಕೊತೀನಿ. ಯಾಕಂತಂದರೆ ಸೋಮವಾರ ಎಲ್ಲ ಒನ್ಸ್ ಪೂಜೆ ಆಗೋದ್ಮೇಲೆ ಇನ್ನೇನು ಕೆಲಸ ಇರಲ್ಲ ಮಧ್ಯಾಹ್ನದ ಮೇಲೆ. ಆಮೇಲೆ ಫುಲ್ ಮಂಗಳವಾರ ಫುಲ್ಲು ಸ್ಟ್ರಿಕ್ಟಾಗಿ ಅಂದರೆ ರೆಸ್ಟ್ ತೊಗೊಂಡ್ರು ಕೂಡ ಮತ್ತು ಬುಧವಾರದಿಂದ ಆರಾಮಾಗಿ ಡಯಟ್ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಪ್ಲ್ಯಾನಲ್ಲಿದ್ದೀನಿ. ಈ ಹಬ್ಬಗಳು ಬಂದುಬಿಟ್ರೆ ಸ್ವಲ್ಪ ಈ ಟೈಲರ್ಸ್ಗೆ ಸ್ವಲ್ಪ ಇದ್ದಿದ್ದೆ. ಬಟ್ ನಾನು ಮಾಡೋವಂಥ ತಪ್ಪೇನು ಗೊತ್ತಾ, ಅವ್ರು ಪಾಪ ಫಿಫ್ಟೀನ್ ಡೇಸ್ ಮುಂಚೆನೇ ಕೊಟ್ಟಿರ್ತಾರೆ. ಆವಾಗ ಕೊಟ್ಟಿದ್ದು ಅವಾಗ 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 ಕ್ಲಿಯರ್ ಮಾಡ್ಕೊಬಿಟ್ರೆ ಖಂಡಿತವಾಗ್ಲೂ ನನಗೆ ಇಷ್ಟೊಂದು ರಿಸ್ಕ್ ಆಗಲ್ಲ. ಸೊ ಅದೇ ಪ್ರಾಬ್ಲಮ್. ಈಗ ನಂದು ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿ ಇನ್ನೂ ಹೊಲ್ಕೊಂಡಿಲ್ಲ ಅಂದರೆ ನೀವು ಲೆಕ್ಕ ಹಾಕ್ಕೊಳ್ಳಿ ನನ್ನ ಸೋಮಾರಿತನ ಎಷ್ಟು ನನಗೆ ಎಫೆಕ್ಟ್ ಆಗಿದೆ ಅಂತ. ಇನ್ನು ನೀರು ಕೂಡ ಚೆನ್ನಾಗಿ ಕುಡಿತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಟೂ ಲೀಟರ್ಸ್ ಮೇಲೆ ಟೂ ಆ್ಯಂಡ್ ಹಾಫ್ ಲೀಟರ್ ಎರಡೂವರೆ ಲೀಟ್ರಷ್ಟು ನೀರು ಕೂಡ ಚೆನ್ನಾಗಿ ಕುಡ್ದಿದ್ದೀನಿ. ನಾಳೆ ನನಗೇನೋ ವೆಯ್ಟು ಜಾಸ್ತಿನೇ ಸ್ನೇಹಿತರೆ, ಯಾಕಂತಂದರೆ ನಾನು ಡೇ ಒನ್ನಲ್ಲಿ ಇದ್ನಲ್ಲ ಅದಕ್ಕಿಂತ ಜಾಸ್ತಿ ಆಗುತ್ತೋ ಏನೋ ಅಂದ್ಕೊಂಡಿದ್ದೀನಿ. ಬಿರಿಯಾನಿ ನಾನ್ ವೆಜ್ ಅಲ್ವಾ, ಅದು ಬೇಗ ಜೀರ್ಣ ಆಗಲ್ಲ ಒಂದು. ನೋಡೋಣ ನಾಳೆ ಆದಷ್ಟು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಎಲ್ಲ ಕುಡಿದು ಸ್ವಲ್ಪ ಹೊಟ್ಟೆನ ಸ್ಟಮಕ್ ಕ್ಲಿಯರ್ ಮಾಡ್ಕೊಳ್ಳೋಣ. ಆಮೇಲೆ ನೋಡೋಣ. ಇನ್ನು ಕಜ್ಜಾಯ ಹಬ್ಬ ಬಂತು, ಕಜ್ಜಾಯ ಅಂತೆ ಸ್ವೀಟ್ ಅಂತೆ ಅದು ಇದು, ಅದಕ್ಕೆ ನೋಡೋಣ ಆದಷ್ಟು ಹಬ್ಬದ ವ್ಲಾಗ್ ಎಲ್ಲ ಮಾಡಿಕೊಂಡು ಹಾಗೆ ನೋಡ್ಕೊಂಡು ಹೋಗೋಣ ಅಂತ. ಇನ್ನು ಒಂದು ಸಾಯಂಕಾಲ ಅನಿಸುತ್ತೆ, ಒಂದು ಮೂರರಿಂದ ನಾಲ್ಕು ಗಂಟೆಗೆ ಅನಿಸುತ್ತೆ. ಅದೇ ಹೊಲಿತಾ ಹೊಲಿತಾನೆ ಚಿಯಾ ಸೀಡ್ಸ್ ವಾಟ್ರ್ ತೊಗೊಂಡೆ. ಬಿರಿಯಾನಿ ಒನ್ ಟೈಮೇ ಬೆಳಗ್ಗೆ ತೊಗೊಂಡಿದ್ದೆ, ಅದಾದಮೇಲೆ ನೈಟು ಇದೇ ಹೆವಿ ಸ್ಟಿಚಿಂಗ್ ಇತ್ತಲ್ವ, ಸ್ವಲ್ಪ ಹೊಟ್ಟೆ ಹಸಿವು ಅಂತ ಆಯಿತು, ಸ್ವಲ್ಪ ರೈಸ್ ತೊಗೊಂಬಿಟ್ಟೆ. ಇದ್ದಿದ್ದು ಬಿರಿಯಾನಿ ಚಿಕನ್ ಗ್ರೇವಿ ತಿನ್ಕೊಂಡೆ. ಅದಾದಮೇಲೆ ಅದಕ್ಕೆ ಮುಂಚೆ ಏನು ತೊಗೊಂಡಿದ್ದೆ ಅಂದರೆ ಸ್ವೀಟ್ ಪೊಟ್ಯಾಟೊ ಮತ್ತು ಸ್ವೀಟ್ ಕಾರ್ನ್, ಸಿಹಿಗೆಣಸು ಮತ್ತು ಮುಸ್ಕಿನ ಜೋಳ ಎರಡೂ ತೊಗೊಂಡಿದ್ದೆ. ಸೊ ಹೋಗ್ತಾ ಇರುತ್ತೆ ಹೊಟ್ಟೆಗಂತೂ. ಆ ಕ್ವಾಂಟಿಟಿ ಅನ್ನೋದು ಸ್ವಲ್ಪ ಅದೇ ಹೇಳಿದ್ನಲ್ವ, ನಾವು ಈಗ ಎರಡೂ ಕಡೆ ಬ್ಯಾಲೆನ್ಸ್ ಮಾಡ್ತಾ ಇರಬೇಕಾದ್ರೆ ಆ ಕಡೆ ಈ ಕಡೆ ಅಂತ, ಈ ಸ್ಟಿಚಿಂಗು ಈ ಕಡೆ ಅದು. ನನಗೆ ನಿಜ ಹೇಳ್ತೀನಿ, ಹಾಫ್ ಡೇವರೆಗೂ ಹೊಲಿಯೋಕ್ಕೇ ಆಗಲ್ಲ ನನಗೆ. ಅದು ಏನಾಗಿದೆಯೋ ಮಧ್ಯಾಹ್ನದ ಮೇಲೆ ಅದು ತೇಜುನ ಕರ್ಕೊಬಂದಮೇಲೆ ಕೂತ್ಕೊಂಡು ಹೊಲಿತೀನಿ. ನಾಳೆ ಸ್ಯಾಟರ್ಡೇ ಟ್ವೆಲ್ ತರ್ಟಿಗೆ ಕರ್ಕೊಂಡು ಬರಬೇಕು. ನೀವು ನಂಬ್ತಿರೋ ಬಿಡ್ತಿರೋ, ನಾಳೆ six to seven blouses one ಡೇಲೇ complete ಮಾಡಬೇಕು. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೋಡೋಣ. ನಾಳೆ ಡಯಟ್ ಜೊತೆಗೆ ಒಂದು ಅಷ್ಟು ಬ್ಲೌಸ್ ಹೊಲಿಬೇಕು. ನನ್ನ ಟಾರ್ಗೆಟ್ ರೀಚ್ ಆಗ್ತೀನೋ ಇಲ್ವೋ ನೋಡೋಣ. ಅದಕ್ಕೆ ಇವತ್ತೇನು ಜಾಸ್ತಿ ಬ್ಲಾಗ್ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿದ್ದೀನಿ. ನಾಳೆ ಕೂಡ ಅಷ್ಟೇ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಡಯಟ್ ಅಂತೂ ಡಯಟ್ ವ್ಲಾಗ್ ಅಂತೂ ಮಾಡೇ ಮಾಡ್ತೀನಿ, ಓಕೆನಾ? ಏನೆಲ್ಲ ತೊಗೊಂಡು ಏನು ಅಂತ ನೋಡೋಣ, ಹೇಗೆ ಹೋಗುತ್ತೆ ಏನು. ಇದಾಗಿತ್ತು ಇವತ್ತಿನ ಫುಲ್ ಡೇ ವ್ಲಾಗು. ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ. ಬೇಜಾರು ಮಾಡ್ಕೋಬೇಡಿ, ಸರಿಯಾಗಿ ಡಯಟ್ ಮಾಡೋಕ್ಕಾಗ್ತಾಯಿಲ್ಲ. ಮುಂದೆ ಬರೋ ದಿನಗಳಲ್ಲಿ ಮಾಡೋಣ, ಓಕೆ.